ಸೆಲ್ ಇನ್ಸ್ಪೆಕ್ಟರ್ ಶ್ರೀ ಆರ್ ಗಂಡೇಕರ್ ಒಂದು ಐದು ಜಿದು ಗಾಂಜಾ ರೇಡ್ ಮಾಡಿದರು ನಾವು ಪ್ರೆಸ್ ನೋಟ್ ಆವಾಗ ರಿಲೀಸ್ ಮಾಡಿದ್ವಿ ಇದರಲ್ಲಿ ಖಾಜೀಫ್ ಮುತ್ತೂರ್ಬ ಅನುದಾರ್ ಇಬ್ಬರು ಗಾಂಜಾ ಜೊತೆಗೆ ಸಿಕ್ಕಿದ್ರು ಆ ಕೇಸ್ ಲೀಡ್ ತಗೊಂಡು ಅವರು ಗಾಂಜಾ ಯಾರಿಂದ ತಗೊಂಡಿದ್ದಾರೆ ಆ ಮಾಹಿತಿ ಮೇಲೆ ನಮ್ಮ ಅಧಿಕಾರಿಗಳು ಇಸ್ಮಾಯಿಲ್ ಅಲಿಯಾಸ್ ಸದ್ರಾಮ್ ಬಾಬು ಸೈಯದ್ ಇವರ ಹೆಸರು ಬಂತು ನಮ್ಮ ಪೊಲೀಸ್ ತಂಡ ಈ ನಮ್ಮ ಇನ್ಸ್ಪೆಕ್ಟರ್ ಗಡ್ಡೆಕರ್ ಇವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಬೈಗೆ ಹೋಗಿ ಅವನ ಸದ್ದಾಮ್ ಮನೆಗೆ ರೇಡ್ ಮಾಡಿದರು ಕೋರ್ಟಿಂದ ಪರ್ಮಿಷನ್ ತಗೊಂಡು ಅವನ ಮನೆ ಮೇಲೆ ರೇಡ್ ಮಾಡಿದ್ದಾರೆ ಆವಾಗ ಅವನ ಮನೆಯಲ್ಲಿ ಎರಡು ಕೆ ಜಿ ಗಾಂಜಾ ಸಿಕ್ಕಿತ್ತು ಮತ್ತು ಅವರ ಮಾವ ಅಬ್ದುಲ್ ಮಾಜಿದ್ ಅವರಿಗೆ ದಸ್ತಗಿರಿ ಮಾಡಲಾಗಿದೆ ದಸ್ತಗಿರಿ ಮಾಡಿ ಅವರು ಆರೋಪಿಗೆ ನಮ್ಮ ಹಿಂಡಲ್ಗ ಜೈಲಿನಲ್ಲಿ ಇಡಲಾಗಿದೆ ಆದರೆ ಈ ಮೇನ್ ಅಫ್ಯೂಸ್ ಇದರಲ್ಲಿ ಸಿಗ್ಲಿಲ್ಲ ಸೊ ನಮ್ಮ ಅಧಿಕಾರಿ ಆವಾಗ ಕೂಡ ಬಿಟ್ಟಿರಲಿಲ್ಲ ಕಂಟಿನ್ಯೂಸ್ ಆಗಿ ಬೆನ್ನತಾ ಇದ್ರು ಒಂದು ಒಳ್ಳೆ ಸೋರ್ಸ್ ಮುಖಾಂತರ ಮಾಹಿತಿ ಬಂತು ಈ ಇಸ್ಮಾಯಿಲ್ ಮತ್ತು ತಾಜಿರ್ ಇವರು ಆ ಮಾವಾಗಿ ಭೇಟಿ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಸೊ ನಿನ್ನೆ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಚಂದಗಢ್ ಬೆ ಬೆಳಗಾವಿ ರಸ್ತೆಯಲ್ಲಿ ಸೇಮ್ ಪ್ಲೇಸ್ ಡಾಬಾ ಅಲ್ಲಿ ಎರಡು ಕಾರ್ನಲ್ಲಿ ಇವರು ಬರ್ತಾ ಇದ್ರು ಅವರಿಗೆ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಶ್ರೀ ಬಿ ಆರ್ ಗಡ್ಡೇಕರ್ ಮತ್ತು ಅವರ ತಂಡ ಈ ಕಾರ್ ಇಂಟರ್ಸೆಪ್ಟ್ ಮಾಡಿ ಚೆಕಿಂಗ್ ಮಾಡಿದಾಗ ಟೂ ಅವರ್ಸ್ ಸರ್ಪ್ರೈಸ್ ದೆರ್ ಆರ್ ಅದರ್ ಫೋರ್ಸ್ ಮೆಂಬರ್ಸ್ ಪ್ರಥಮೇಶ್ ಇವನು ಮಹಾರಾಷ್ಟ್ರದವನು ಕೊಲ್ಲಾಪುರದವನು ತೇಜಸ್ ವಜಾರೆ ಇವನು ಹುಕ್ಕೇರಿ ತಾಲೂಕ್ ಬೆಳಗಾವಿದವನು ಶಿವಕುಮಾರ್ ಅಸಾಬೆ ಇವನು ಕೊಲ್ಹಾಪುರ್ ಮಹಾರಾಷ್ಟ್ರದವನು ರಂಜಾನ್ ಜಮಾದ ಇವನು ಸಾತಾರ ಮಹಾರಾಷ್ಟ್ರದವನು ಒಟ್ಟು ಆರು ಜನ ಅದರಲ್ಲಿ ಸಿಕ್ಕಿದ್ದಾರೆ ಸೆವೆನ್ ತ್ರೀ ಕೆ ಜಿ ಗಾಂಜಾ ನಮಗೆ ಸಿಕ್ಕಿದೆ ಅದರ ಜೊತೆಗೆ ಹತ್ತು ಮೊಬೈಲ್ ಫೋನ್ಸ್ ಒಂದು ಮಚ್ ಒಂದು ವೇಯಿಂಗ್ ಮಷಿನ್ ನಾಲ್ಕು ಸಾವಿರ ಕ್ಯಾಶ್ ಮತ್ತು ಈ ಎರಡು ಕಾರ್ ಸ್ವಿಫ್ಟ್ ಕಾರ್ ಮತ್ತು ಒಂದು ವಾಗನರ್ ಕಾರ್ ಮತ್ತು ಒಂದು ಸರ್ಜಿಕಲ್ ಬ್ಲೇ ಬ್ಲೇಡ್ ಕೂಡ ಇತ್ತು ಪಾಕೆಟ್ ಪಾಕೆಟ್ ಓಪನ್ ಮಾಡೋಕ್ಕೆ ಇಷ್ಟು ಸಾಮಾನು ಜಪ್ತು ಮಾಡಲಾಗಿದೆ ಸೊ ಈ ಮೂರು ಈ ಒಂದೇ ಕಂಟಿನ್ಯೂಷನ್ ಆಫ್ ಕೇಸ್ ಕ್ರೈಮ್ ನಂಬರ್ ಫಿಫ್ಟಿ ಫೈವ್ ಬೈ ಟ್ವೆಂಟಿ ಫೈವಲ್ಲಿ ಟೋಟಲ್ ಒಂಬತ್ತು ಅಕ್ಯೂಸ್ ಅರೆಸ್ಟ್ ಆಗಿದ್ದಾರೆ ಐವತ್ತು ಕೆ ಜಿ ಫೋರ್ ಫಿಫ್ಟಿ ಟು ಗ್ರಾಮ್ ಗಾಂಜಾ ಸೀಸ್ ಮಾಡಲಾಗಿದೆ ಹದಿಮೂರು ಮೊಬೈಲ್ ಫೋನ್ಸ್ ಫೋನ್ ಸಿಕ್ಕಿದೆ ಎರಡು ಕಾರ್ ಒಂದು ಮೋಟರ್ ಸೈಕಲ್ ಮತ್ತು ಹನ್ನೊಂದು ಬೇರೆ ಐಟಮ್ಸ್ ಇಲ್ಲಿವರೆಗೆ ಸಿಕ್ಕಿದೆ ಇನ್ನೂವರೆಗೆ ನಮ್ಮ ನಗರದಲ್ಲಿ ಮಾಡಿದ ರೋಡ್ ರೇಡ್ಸ್ಗಳಲ್ಲಿ ಇದು ಬಿಗ್ಗೆಸ್ಟ್ ರೇಡ್ ಇದೆ ನಮಗೋಸ್ಕರ ಮತ್ತು ಲಾಸ್ಟ್ ಟೈಮ್ ನಾವು ನಿಮಗೆ ಹೇಳಿದಿವಿ ಒಂದು ಕೇಸ್ನಲ್ಲಿ ಮಿಡಲ್ ಮ್ಯಾನ್ ನಮಗೆ ಸಿಗ್ತಾ ಇದ್ದಾರೆ ಅಂತ ಸೊ ದಿಸ್ ಟೈಮ್ ವಿನ್ ಏಬಲ್ ಈ ಬೆಳಗಾವಿ ನಗರಕ್ಕೆ ಸಪ್ಲೈ ಮಾಡೋ ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದರೆ ಈ ಇಸ್ಮಾಹಿಲ್ ಅಲಿಯಾ ಸದ್ದಾಂ ಅವನು ನಮ್ಮ ಕೈಯಲ್ಲಿ ಸಿಕ್ಕಿದ್ದಾನೆ ಅವನು ಮಧ್ಯಪ್ರದೇಶ್ ಮತ್ತು ಒಡಿಶಾಯಿಂದ ಈ ಗಾಂಜಾ ತಗೊಂಡು ಬರ್ತಾ ಇದ್ದಾನೆ ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೀರೋಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈ ಆಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾಗಿದೆ ಮಾಹಿತಿ ಗಣೇಶ ಹಬ್ಬ ಮುಗಿದ ಮೇಲೆ ಇದೇ ತಂಡ ಈ ಕೆಲಸ ಕಂಟಿನ್ಯೂ ಮಾಡ್ತಾರೆ ಬರೋ ದಿನಗಳಲ್ಲಿ ಈ ಸೋರ್ಸ್ ಎಲ್ಲಿಂದ ಉತ್ಪಾದನೆ ಆಗ್ತಾ ಇದೆ ಅಲ್ಲಿವರೆಗೆ ನಾವು ಹೋಗಿ ರೇಡ್ ಮಾಡಿಕೊಂಡು ವಿಲ್ ಟ್ರೈ ಟು ಕಟ್ ಸಪ್ಲೈ ಆಫ್ ನಾರ್ಕೋಟಿಕ್ ಪ್ರಾಡಕ್ಟ್ಸ್ ಟು ಬೆಳಗಾವಿ ಈ ಎಲ್ಲ ತಂಡಕ್ಕೆ ನಾವು ದೊಡ್ಡ ಕ್ಯಾಶ್ ರಿವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ ಹಾಗೇನೆ ಏನೇನು ಸಿ ಎಮ್ ಮೇಡಲ್ ಆಗಲಿ ಡಿ ಜಿ ಡಿಸ್ಕ್ ಆಗಲಿ ಎಲ್ಲ ರಿವಾರ್ಡ್ಸ್ಗಳಿಗೆ ಕೂಡ ನಾವು ಈ ಒಳ್ಳೆ ಕೆಲಸಕ್ಕಾಗಿ ಅವರಿಗೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಸರಿ ಇವನು ಪೂರ್ತಿ ಮಾಸ್ಟರ್ ಮೈಂಡ್ ಸರ್ ಆಯ್ತಾ ಎಸ್ ಹೀ ಇಸ್ ದ ಮೇನ್ ಮ್ಯಾನ್ ಹೂ ಆಸ್ ಮತ್ತು ಬೇರೆ ಬೇರೆ ವಿಚಾರ ನಮಗೆ ಗೊತ್ತಾಗ್ತಾ ಇದೆ ಇವನು ಯಾರ ಹುಡುಗರಿಗೆ ಬಳಸ್ತಾ ಇದ್ದಾರೆ ಡಿಸ್ಟ್ರಿಬ್ಯೂಷನ್ಗಾಗಿ ಮತ್ತು ಸಪ್ಲೈಗಾಗಿ ಅವರು ಈಗ ಕೆಲವರು ನಮ್ ಜಿಲ್ಲೆನಲ್ಲಿ ಇವನಿಗೆ ಓವರ್ಟೇಕ್ ಮಾಡ್ತಾ ಇದ್ದಾರೆ ಅವರು ನೇರವಾಗಿ ಮಧ್ಯಪ್ರದೇಶ ಒಡಿಸಾಗೆ ಹೋಗಿ ನೇರವಾಗಿ ಸಪ್ಲೈ ಮಾಡಕ್ಕೆ ಪ್ಲಾನ್ ಮಾಡ್ತಾರೆ ಇವರದ್ದು ಇಂಟರ್ ಗ್ಯಾಂಗ್ ರೈವಲ್ರಿ ಕೂಡ ಪುಷ್ಪ ಆ ಥರ ಮೂವಿ ನೋಡಿಕೊಂಡು ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದು ವಿಚಾರದಲ್ಲಿ ಥ್ಯಾಂಕ್ಫುಲಿ ಈಗ ಈ ಹದಿಮೂರು ಮೊಬೈಲ್ ಏನಿದೆ ಎಲ್ಲ ನಮಗೆ ಫುಲ್ ನೆಟ್ವರ್ಕ್ ಗೊತ್ತಾಗುತ್ತೆ ನಮ್ಮ ಸದ್ಯ ಸ್ವಲ್ಪ ಹಬ್ಬದಲ್ಲಿ ಬೀಸಿ ಇದ್ದೀವಿ ಅದು ಆಗಿದ ತಕ್ಷಣ ಕಂಟಿನ್ಯೂ ದಿಸ್ ಜಾಬ್ ಇಮೇಜಿಂಗ್ ಈಗ ಫಾರೆನ್ಸಿಕ್ ಇಮೇಜಿಂಗ್ ಎಲ್ಲ ಮೊಬೈಲ್ ಕಳಿಸ್ತಾ ಇದೀವಿ ಅದು ಇಮೇಜಿಂಗ್ ನಮಗೆ ಬಂದು ಬರುತ್ತೆ ಆಗಿ ಇನ್ನು ಬರುವ ದಿನಗಳಲ್ಲಿ ಇಲ್ಲಿ ದಿಸ್ ಇಸ್ ದ ಮೇನ್ ಮ್ಯಾನ್ ಅಲ್ಲಿ ಮಿಡಲ್ ಮ್ಯಾನ್ ಇಲ್ಲಿ ನಾಲ್ಕು ಪ್ರಥಮೇಶ್ ತೇಜಸ್ ಶಿವಕುಮಾರ್ ರಂಜಾನ್ ಇವರು ಮಿಡಲ್ ಮೆನ್ ಇದ್ರು ಇವರು ಆ ಕಾಲೇಜ್ ಹತ್ತಿರ ಹಾಸ್ಟೆಲ್ ಹತ್ತಿರ ಅವರಿಗೆ ಕೊಡ್ತಾ ಇದ್ರು ಲಿಸ್ಟ್ ಹೊರಗಡೆ ಬಂದ್ಬಿಡ್ತೀವಿ ಇವರದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನಾಲಿಸ್ ಮಾಡ್ತೀವಿ ಇವರದ್ದು ವಾಟ್ಸ್ಆಪ್ ಚಾಟ್ ನಾವು ಅನಾಲಿಸಿಸ್ ಮಾಡ್ತೀವಿ ಬರೋ ದಿನದಲ್ಲಿ ಇವರದು ಸಪ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನಲ್ಲಿ ಯಾರ್ಯಾರು ಎಲ್ಲಿಗೆ ನಾವು ದಸ್ತಗಿರಿ ಹುಡ್ಕೊಂಡು ಹುಡ್ಕೊಂಡು ದಸ್ತಗಿರಿ ಮಾಡ್ತೀವಿ ಈಗ ಎಷ್ಟು ಅವನು ಇವನು ಮಾಡ್ತಾ ಇದ್ದಾನೆ ಮೇಲೆ ನಮ್ಮ ಸಿಟಿನಲ್ಲಿ ಒಂದು ಇದೆ ಜಿಲ್ಲೆನಲ್ಲಿ ಕೇಸಸ್ ಇದೆ ಹುಬ್ಲಿನಲ್ಲಿ ಆಪರೇಟ್ ಮಾಡ್ತಾ ಇದ್ದಾರೆ ಅಲ್ಲಿ ಒಂದು ಕೇಸ್ ಇದೆ ಮತ್ತು ಗೋವಾನಲ್ಲಿ ಕೂಡ ಕೂಡ ಕೇಸ್ ಇದೆ ಈಗ ಫಿಂಗರ್ ಪ್ರಿಂಟ್ಸ್ ನಾವು ನಿನ್ನೆ ತಗೊಂಡಿದೀವಿ ಅದರಿಂದ ನ್ಯಾಷನಲ್ ಡೇಟಾ ಬೇಸ್ ಕೂಡ ನಾವು ಸರ್ಚ್ ಮಾಡ್ತೀವಿ ಎಲ್ಲರೂ ಬೇರೆ ಕಡೆಯಲ್ಲಿ ಸಿಕ್ಕೊಂಡಿದ್ರೆ ಅದು ಕೂಡ ನಮಗೆ ಮಾಹಿತಿ ನಮ್ಮ ನಗರಕ್ಕೆ ಮೇನ್ ಪ್ರಾಬ್ಲಮ್ ಈ ಇನ್ನೂ ಎರಡು ಮೂರು ಗ್ಯಾಂಗ್ ಆಪರೇಟ್ ಮಾಡ್ತಾ ಇದ್ದಾರೆ ಅವರಿಗೆ ಕೂಡ ಇವನಿಂದ ಪತ್ತೆ ಮಾಡ್ತಾರೆ ಕಲ್ಟಿವೇಟರ್ ಅಲ್ಲಿ ಮಹಾರಾಷ್ಟ್ರ ಮಧ್ಯಪ್ರದೇಶ ಬಾರ್ಡರ್ ಏರಿಯಾ ಇದೆ ಅಲ್ಲಿಂದ ಕಲ್ಟಿವೇಟರ್ ತರ್ತಾ ಇದ್ದಾನೆ ಒಡಿಶಾದ ಒಂದು ಕಾಂಟ್ಯಾಕ್ಟ್ ನಮಗೆ ಸಿಕ್ಕಿದೆ ಮತ್ತು ಒಂದು ಮುಂಬೈದು ಸಾಯನ್ ಏರಿಯಾ ಇದೆ ಅಲ್ಲಿಂದ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದೆ ಅಲ್ಲಿ ಹೆರೋಯಿಂದ ನಮ್ಮ ಊರಲ್ಲಿ ಏನು ಬರ್ತಾ ಇದೆ ಅದೆಲ್ಲ ಮುಂಬೈಯಿಂದ ತಗೊಂಡು ಬರ್ತಾ ಇದೆ ಸೊ ಈ ಎಲ್ಲ ಮಾಹಿತಿ ಹೆಚ್ಚಿನ ಮಾಹಿತಿ ಬರ್ತಾ ಇದೆ ಸೊ ಹೋಪ್ಫುಲಿ ಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾರ್ಪೋಟಿಕ್ಸ್ ಆಫ್ ಎಂಟರ್ಸ್ ಮೇಲೆ ನಾವು ಖಂಡಿತವಾಗಿ ಕ್ರಮ ತಗೊಬೋದು ಆದರೆ ಗಾಂಧಿ ಅಟ್ಯಾಕ್ಸ್ ಅಪ್ಲೈ ಮಾಡಿದ್ದ ಅದೇನು ಪೆನಿ ಅನ್ನುವಂಥದ್ದು ಗಾಂಜಾಮ್ ಅದನ್ನ ನಾ ಪ್ರಾಬ್ಲಮ್ ಸರ್ ಟು ಇನ್ ಎಟ್ರೋಗ್ಲೆ ಟೋಟಲ್ ಎಷ್ಟು ಜನ ಹಿಂಗ್ ಮಾಡಿದ್ದಾರೆ ಈಗ ಈ ಎಫ್ ಐ ಆರ್ ನಲ್ಲಿ ಆರ್ ಜನ ಹೆಸರು ಇದೆ ನಾವು ವಿಲ್ ವರ್ಕ್ಔಟ್ ವಿಲ್ ಹ್ಯಾವ್ ಟು ಸಿಡ್ ಡೌನ್ ಅನಲೈಸ್ ಆಲ್ ದ ಫೋನ್ಸ್ ಅನಲೈಸ್ ಆಲ್ ದ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ನೋಡಿದ್ದೀವಿ ಥರ್ಟಿ ನೈನ್ ಲ್ಯಾಕ್ಸ್ ಟ್ರಾನ್ಸಾಕ್ಷನ್ ಏನು ನಮಗೆ ಸಿಕ್ಕಿದೆ ಅದು ಸೊ ಹ್ಯೂಜ್ ಮನಿ ಇದೆ ಮಾಡಿ ಸೊ ಅದು ಕೂಡ ನಾವೆಲ್ಲ ಅನರ್ಥ ಮಾಡ್ತೀವಿ ಈಗ ಜಸ್ಟ್ ಇಪ್ಪತ್ನಾಲ್ಕು ಗಂಟೆ ಆಗಿದೆ ಶ್ರೀ ಬಿ ಆರ್ ಗಡ್ಡೇಕರ್ ಮತ್ತು ಅವರ ತಂಡಕ್ಕೆ ನಾನು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀವಿ ಇನ್ನೂ ಒಂದು ಆಫೆಂಡರ್ ಇದ್ದ नम वी आर लुकिंग फॉर हिम फॉर पॉइट लॉक सलीम अलिया अंधास सलीम करीमुद्दीन आणि कमरुद्दीन सौदा वर्ष ही इज ऑल्सो वन हॅबिच्युअल ऑफेंडर ಇವನ್ ಮೇಲೆ ಒಟ್ಟು ಥರ್ಟಿ ಸೆವೆನ್ ಕೇಸಸ್ ಇದೆ ಪ್ರಾಪರ್ಟಿ ಮುಂಚೆ ಇವನು ಕರಿಯರ್ ಶುರು ಮಾಡಿದಾನೆ ಪ್ರಾಪರ್ಟಿ ಆಫೆನ್ಸಸ್ ಪ್ರಾಪರ್ಟಿನ್ಸಸ್ ಮತ್ತು ಇದು ಮರ್ಡರ್ ಒಂದು ಕೇಸ್ ಮರ್ಡರ್ ಎರಡು ಕೇಸ್ ಥ್ರೆಟ್ನಿಂಗ್ ವಿಟ್ನೆಸ್ ಒಂದು ಕೇಸ್ ಟೋಟಲ್ ಥರ್ಟಿ ಸೆವೆನ್ ಕೇಸಸ್ ಐದು ಕೇಸಸ್ ನಲ್ಲಿ ಇವನಿಗೆ ಕನ್ವಿಕ್ಷನ್ ಆಗಿತ್ತು ಟ್ವೆಂಟಿ ಸಿಕ್ಸ್ ಕೇಸಸ್ ನಲ್ಲಿ ಇವನಿಗೆ ಅಡ್ಮಿಟನ್ ಸಿಕ್ಕಿತ್ತು ಪೆಂಡಿಂಗ್ ಟ್ರಯಲ್ ಐದು ಕೇಸಸ್ ನಲ್ಲಿ ಇದೆ ಸೊ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಶ್ರೀ ಮಹಂತೇಶ್ ಮತ್ತು ಪಿ ಎಸ್ ಐ ವಿಠಲ್ ಮತ್ತು ಇವರ ತಂಡ ಇವರು ನಿನ್ನೆ ಇವರಿಗೆ ಒನ್ ಪಾಯಿಂಟ್ ನೈನ್ ಏಟ್ ತ್ರೀ ಗ್ರಾಮ್ ಗಾಂಜಾ ಜೊತೆಗೆ ನಿನ್ನೆ ದಸ್ತಗಿರಿ ಮಾಡಿದ್ದಾರೆ ಸೊ ಈಸ್ ಆಲ್ಸೋ ಒನ್ ಆಫ್ ದ ಸಪ್ಲೈಯರ್ಸ್ ಫಾರ್ ಬೆಳಗಾವ್ ಸಿಟಿ ವಿರ್ ಲುಕಿಂಗ್ ಇವರಿಗೆ ಮೂರ್ನಾಲ್ಕು ತಿಂಗಳಿಂದ ನಮ್ಮ ತಂಡ ಇವರಿಗೆ ಹುಡುಕ್ತಾ ಇದ್ರು ಈಗ ಈ ಇವನು ಕೈನಲ್ಲಿ ಸಿಕ್ಕಿದ್ದಾನೆ

গণেশ বেকষ্ট গণেশ হত